Then
ಇದಕ್ಕಿಂತ ಹೆಚ್ಚಾಗಿ ಈಗ ಬಿಜೆಪಿಯನ್ನು ನಾವು ನೋಡೋದಾದ್ರೆ ಪಾದಯಾತ್ರೆ ಆಗ್ತಾ ಇದೆ ಬಹಳ ಇದ್ರಾಗಿ. ಸೊ ಇದರಲ್ಲಿ ಬಹಳ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು ಅನ್ನೋ ವಿಚಾರ. ಏನ್ ಹೇಳ್ತೀರಾ ಸರ್ ಈ ಪಾದಯಾತ್ರೆಗೆ ಸಂಬಂಧಪಟ್ಟಂತೆ?
ಪ್ರಜಾಪ್ರಭುತ್ವದಲ್ಲಿ ಪಾದಯಾತ್ರೆ ಯಾಕೆ ನಡೀತಾ ಇದೆ ಭಾರತೀಯ ಜನತಾ ಪಕ್ಷದಿಂದ ಮತ್ತು ಜೆ ಡಿ ಎಸ್ನಿಂದ ಅಂತ ಜಂಟಿಯಾಗಿ ನಡೀತಾ ಇದೆ ಅಂತ ಒಂದ್ಸಾರಿ ಯೋಚನೆ ಮಾಡಿ ನೋಡಿ. ಜನತಂತ್ರ ವ್ಯವಸ್ಥೆಯಲ್ಲಿ ಈ ವಿರೋಧ ಪಕ್ಷಗಳು ತಮ್ಮ ಭಾವನೆಗಳನ್ನು ಹೇಳ್ಕೊಳ್ಳಿಕ್ಕೆ ಇರುವಂಥ ಸದನ ಇವತ್ತು ನಡೀಲಿಕ್ಕೆ ಆಗದಿರುವಂಥ ಪರಿಸ್ಥಿತಿಗಳಿದೆ. ನಮ್ಮ ಸದನದ ಎರಡೂ ಸದನದಲ್ಲಿ, ಮೇಲ್ಮನೆಯಲ್ಲಿ ಮತ್ತು ಕೆಳಮನೆಯಲ್ಲಿ ವಿಪಕ್ಷದ ಮುಖಂಡರ ನೇತೃತ್ವದಲ್ಲಿ ನಾವೇನು ಹೇಳಿದೀವಿ ಅಂತ ಹೇಳಿದರೆ, ನಮಗೆ ಮೂಡ ಹಗರಣದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶಗಳು ಮಾಡಿಕೊಡಿ, ನಮಗೆ ವಾಲ್ಮೀಕಿ ಹಗರಣದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶಗಳು ಮಾಡಿಕೊಡಿ, ನಾವು ಅಂಕಿಅಂಶವನ್ನು ಬಿಚ್ಚಿಡ್ತೇವೆ, ಸರ್ಕಾರದ ಲೋಪವನ್ನು ಹೇಳ್ತೇವೆ, ಜನಸಾಮಾನ್ಯರ ನೋವುಗಳನ್ನು ಸದನಕ್ಕೆ ತರ್ತೇವೆ, ಎಲ್ಲಿರುವಂಥ ಫ್ಲಡ್ಡಿನ ಬಗ್ಗೆ, ಎಲ್ಲಿರುವಂಥ ರೈತಾಪಿ ಸಮಸ್ಯೆಗಳ ಬಗ್ಗೆ, ಎಲ್ಲಿರುವಂಥ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ನಮ್ಗೆ ಹೇಳ್ಕೊಳ್ಳಿಕ್ಕೆ ಅವಕಾಶಗಳು ಕೊಡಿ ಅಂತ ನಾವು ಹೇಳಿದರೆ, ಮೂಡ ವಿಚಾರವನ್ನು ಚರ್ಚೆ ಮಾಡಲೇಬಾರದು ಅನ್ನುವಂಥ ಮಟ್ಟಕ್ಕೆ ಇವತ್ತು ಸರ್ಕಾರ ಬಂದಿದೆ. ಮೇಲ್ಮನೆಯಲ್ಲಿ ಕೆಳಮನೆಯಲ್ಲಿ ಸರ್ಕಾರದ ನಿರ್ದೇಶನದಿಂದಲೋ ಅಥವಾ ಅನಿವಾರ್ಯವೋ ನಮಗೆ ಎರಡೂ ಭಾಗದಲ್ಲಿ ನಮಗೆ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ಹಾಗಾಗಿ ಮೂಡ ವಿಚಾರಗಳ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಸಿಗದೇ ಇರೋದ್ರಿಂದ, ಪರಿಜಾತಿ ಪರಿಶಿಷ್ಟ ಪಂಗಡದ ಹಣ ದುರುಪಯೋಗ ಆಗಿದೆ ಅಂತ ನಾವು ಹೇಳ್ತಾ ಇರೋದ್ರಿಂದ, ನಾವು ಕೇಳಿದ ನಂತರ ಸರ್ಕಾರ ಉತ್ತರ ಕೊಡಬೇಕಾಗಿತ್ತು. ಏನಾದರೂ ಯೋಚನೆ ಮಾಡೋಣ. ಪ್ರಜಾಪ್ರಭುತ್ವದಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದು ಜನ ತೀರ್ಮಾನ ಮಾಡ್ತಾರೆ. ಆದರೆ ಸದನ ನಡೀತಾ ಇರುವುದೇ ಪ್ರತಿಪಕ್ಷಗಳಿಗೆ ಜನರ ಧ್ವನಿಯಾಗಿ ಮಾತಾಡಲಿಕ್ಕಿರುವಂಥ ಅವಕಾಶ. ತಾಳ್ಮೆ ಇರಬೇಕಾದಂಥ ಸಿದ್ದರಾಮಯ್ಯನವರು ಒಂದು ರೀತಿಯಲ್ಲಿ ತಾಳ್ಮೆಗೆಟ್ಟು ನಮಗೆ ಮಾತಾಡಲಿಕ್ಕೆ ಅವಕಾಶ ಕೊಡದಿರುವಂಥ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವದ ಒಂದು ಮಾರ್ಗವಾಗಿ ನಾವು ಜನಾಭಿಪ್ರಾಯ ಸಂಗ್ರಹ ಮಾಡಬೇಕಾಗಿತ್ತು, ಅನಿವಾರ್ಯವಾಗಿತ್ತು. ಆ ಜನಾಭಿಪ್ರಾಯದ ಸಂಗ್ರಹದ ಒಂದು ಭಾಗವಾಗಿ ಬೆಂಗಳೂರಿಂದ ಮೈಸೂರಿನವರೆಗೆ ಇವತ್ತು ಎರಡನೇ ದಿವಸದಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದೇವೆ. ನಮ್ಮ ಪಾದಯಾತ್ರೆಯ ಒಟ್ಟು ಕಾರ್ಯಕ್ರಮಕ್ಕೆ ಜನಬೆಂಬಲ ಹೇಗಿತ್ತು ಅಂತ ಹೇಳಿದರೆ, ಜನ ಇವತ್ತು ರಾಶಿ ರಾಶಿಯಾಗಿ ಬರ್ತಾ ಇದ್ದಾರೆ. ಯುವಕರು, ವಿದ್ಯಾರ್ಥಿಗಳು ನಮ್ಮನ್ನು ಸೇರ್ಕೊಳ್ತಾ ಇದ್ದಾರೆ. ಅನೇಕ ಚಿಂತಕರು ನಮ್ಮ ಜೊತೆ ಬಂದು ನಿಮ್ಮ ಧ್ವನಿಯಾಗಿ ನಾವಿದ್ದೇವೆ ಅಂತ ಹೇಳ್ತಾ ಇದ್ದೇವೆ. ಇದು ಒಂದು ರೀತಿಯಲ್ಲಿ ಈ ಪಾದಯಾತ್ರೆ ಅಂತಿಮ ಮುಟ್ಟುವುದರ ಒಳಗೆ ಸರ್ಕಾರ ತನ್ನಷ್ಟಕ್ಕೆ ತಾನೇ ಕುಸಿಯುತ್ತೆ ಅನ್ನುವಂಥ ಭಾವನೆಗಳು ಇವತ್ತು ಕರ್ನಾಟಕದ ಜನರಲ್ಲಿದೆ.
ಒಂದು ಪಕ್ಷ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡಲೇಬೇಕೆನ್ನುವಂತ ಆಗ್ರಹ ಇದೆ ಜೆಡಿಎಸ್ ಮತ್ತು ಬಿಜೆಪಿಯಿಂದ. ಇನ್ನು ಒಂದು ಪಕ್ಷದಲ್ಲಿ ಎಲ್ಲಾದ್ರೂ ವಿಫಲ ಆದ್ರೆ ಈ ಪಾದಯಾತ್ರೆ ವಿಫಲ ಆದಂಗ?
ಪ್ರಜಾಪ್ರಭುತ್ವದಲ್ಲಿ ವಿಪಕ್ಷಗಳ ಮಾತು ಧ್ವನಿಯಾಗಿದ್ದು ಸರ್ಕಾರ ಅದನ್ನು ಪರಿಗಣಿಸಿ ಸರ್ಕಾರ ಒಂದು ರೀತಿ ಕುಸಿದೇ ಇದ್ದರೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡದೇ ಇದ್ದರೆ ನಮ್ಮ ಹೋರಾಟ ಮುಗಿ ವಿಫಲ ಅಂತಲ್ಲ. ಅವ್ರ ಜ ಗೌರವ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅವರು ಇನ್ನೂ ಗೌರವ ಕೊಟ್ಟಿಲ್ಲ ಅಂತ ಅರ್ಥ. ಆ ಕಾರಣಕ್ಕೆ ಮುಂದಿನ ಮಾರ್ಗ ಏನು ಅನ್ನೋ ಚರ್ಚೆ ಆಗುತ್ತೆ. ಒಂದು ಒಂದು ವಿಪಕ್ಷಗಳು ಪಾದಯಾತ್ರೆ ಮಾಡಿದೆವು, ನಿಮ್ಮ ಸರ್ಕಾರ ಇವತ್ತು ಲೋಪ ಮಾಡಿದೆ, ಅನ್ಯಾಯ ಮಾಡಿದೆ, ಜನತಂತ್ರ ವ್ಯವಸ್ಥೆಯಲ್ಲಿ ಕೆಟ್ಟದಾಗಿ ನಡ್ಕೊಂಡಿದೆ, ಸರ್ಕಾರ ಭ್ರಷ್ಟಾಚಾರದಲ್ಲಿ ನಿರತವಾಗಿದೆ, ಒಬ್ಬ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ವರ್ಗಾವಣೆ ಮಾಡಬೇಕಾದ್ರೆ ಮೂವತ್ತು ಲಕ್ಷ ಆದರೆ, ಒಬ್ಬ ಡಿ ಎಸ್ ಪಿ ಹುದ್ದೆಗೆ ವರ್ಗಾವಣೆ ಮಾಡಬೇಕಾದ್ರೆ ಐವತ್ತು ಲಕ್ಷ ಆದರೆ, ಅಡುಗೆ ಮಾಡುವಂಥ ಯಾವುದೋ ಸಿಬ್ಬಂದಿಗಳಿಗೆ ವರ್ಗಾವಣೆ ಮಾಡಲಿಕ್ಕೆ ಒಂದು ಲಕ್ಷ ಆದರೆ, ಇನ್ನು ಸರ್ಕಾರ ನಡೆಯುವುದು ಹೇಗೆ? ಜನತಂತ್ರ ವ್ಯವಸ್ಥೆ ನಡೆಯುವುದು ಹೇಗೆ? ಪ್ರಜಾಪ್ರಭುತ್ವ ನಡೆಯುವುದು ಹೇಗೆ? ಈ ಕಾರಣಕ್ಕೆ ಸಮಾಜ ನಡೆಯುವುದು ಹೇಗೆ? ಈ ಕಾರಣಕ್ಕೆ ನೀವು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸ್ತಾ ಇದ್ದೇವೆ. ಒಂದು ವೇಳೆ ಅವರು ರಾಜೀನಾಮೆ ಕೊಡದೇ ಇದ್ದರೆ ಮುಂದಿನ ಭಾಗ ಏನು? ಕಾರ್ಯಾಂಗ ಇದೆ, ನ್ಯಾಯಾಂಗ ಇದೆ, ಶಾಸಕಾಂಗ ಇದೆ, ಜನಾಂಗದ ಆಕ್ರೋಶಗಳು ವ್ಯಕ್ತವಾಗುತ್ತೆ. ಇದನ್ನು ಮುಂದೆ ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ತೇವೆ. ನನಗನ್ಸುತ್ತೆ ನಮ್ಮ ಪಾದಯಾತ್ರೆ ಮುಗಿಯೋದ್ರೊಳಗೆ ಸರ್ಕಾರ ಕುಸಿಯುತ್ತೆ.
Thank you sir, thank you.
ಧನ್ಯವಾದ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.